ಅದು 3 ದಶಕದಿಂದ ವಿವಾದದ ಕೇಂದ್ರ ಬಿಂದುವಾಗಿರೋ ಮಸೀದಿಯ ಅಧೀನದಲ್ಲಿರೋ ದರ್ಗಾ. ಇದೇ ದರ್ಗಾಗೆ ಕಾಮಗಾರಿ ಶುರು ಮಾಡ್ತಿದ್ದಂತೆ ಸಮರ ಶುರುವಾಗಿದೆ. ದರ್ಗಾ ದಂಗಲ್ನ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಚಿಕ್ಕಮಗಳೂರು ಹೇಳಿ ಕೇಳಿ ಮೊದಲೇ ಸೂಕ್ಷ್ಮ ಪ್ರದೇಶ. ಹಿಂದೂ ಮುಸ್ಲಿಂ ಅನ್ನೋ ವಿಷಯ ಬಂದ್ರಂತೂ ಮುಗಿದೇ ಹೋಯ್ತು. ಸಣ್ಣ ಸಣ್ಣ ವಿವಾದಗಳೇ ದೊಡ್ಡದಾಗಿ ಧಗಧಗಿಸಿದ ಅದೆಷ್ಟೋ ಉದಾಹರಣೆಗಳಿವೆ. ಅದರಲ್ಲೂ ಇನಾಂ ದತ್ತಾತ್ರೇಯ ವಿಚಾರದಲ್ಲಿ ಹೊಗೆಯಾಡ್ತಿರೋ ಹೊತ್ತಲ್ಲಿ ಮತ್ತೊಂದು ಕಿಚ್ಚು ಹೊತ್ತಿಕೊಂಡಿದೆ. ದರ್ಗಾ ಕಾಮಗಾರಿ ವಿಷಯಕ್ಕೆ ಹಿಂದೂ ಮುಸ್ಲಿಮರ ಮಧ್ಯೆ ಕದನ ಶುರುವಾಗಿದೆ. ಹಿಂದೂಗಳು ನಾ ಕೊಡೆ ಅಂತಿದ್ರೆ ಮುಸ್ಲಿಮರು ನಾ ಬಿಡೆ ಅಂತಿದ್ದಾರೆ. Hindu vs Muslim ದರ್ಗಾ ಕಾಮಗಾರಿ ಫೈಟ್. ಚಿಕ್ಕಮಗಳೂರು ನಗರದ ಕೋಟೆ ಬಡಾವಣೆಯಲ್ಲಿರುವ ಜಾಮಿಯಾ ಮಸೀದಿ ಅಧೀನದಲ್ಲಿರುವ ಹಜರತ್ ಸೈಯದ್ ಮೌಲಾನಾ ರೋಮ್ ಶಾಖಾದ್ರಿ ದರ್ಗಾ ಮತ್ತೆ ವಿವಾದದ ಕೇಂದ್ರ ಬಿಂದುವಾಗಿದೆ. ದರ್ಗಾಗೆ ಟೈಲ್ಸ್ ಹಾಕೋದ್ರ ಜೊತೆಗೆ ಪಕ್ಕದಲ್ಲಿ ಶೌಚಾಲಯ ನಿರ್ಮಿಸೋಕೆ ಮುಸ್ಲಿಮರು ಪ್ಲಾನ್ ಮಾಡಿದ್ರು. ಇದು ಹಿಂದೂ ಮುಖಂಡರನ್ನ ಕೆರಳಿಸಿತ್ತು. ಈ ಜಾಗ ಹಿಂದೂಗಳದ್ದು ಅಂತ 4 ದಿನದ ಹಿಂದೆ ಸಿಡಿದೆದ್ದಿದ್ದರು. ವಿವಾದ ದೊಡ್ಡದಾಗ್ತಿದ್ದಂತೆ ನಗರಸಭೆ ಅಧ್ಯಕ್ಷೆ ಸುಜಾತಾ ಕಾಮಗಾರಿಗೆ ಬ್ರೇಕ್ ಹಾಕಿದ್ರು. ಆದ್ರಿವತ್ತು ಮತ್ತೆ ಕಾಮಗಾರಿ ನಡೆಸೋದಕ್ಕೆ ಮುಂದಾಗ್ತಿದ್ದಂತೆ ದೊಡ್ಡ ಹೈಡ್ರಾಮವೇ ನಡೆದೋಯ್ತು. ಹೀಗಾಗಿ ಡಿಸಿ, ಎಸ್ಪಿ ನೇತೃತ್ವದಲ್ಲಿ ಸಭೆ ನಡೆಸಿ ತಾರ್ಕಿಕ ಅಂತ್ಯ ಕಾಣಿಸಿದ್ದಾರೆ. ದಾಖಲೆಗಳನ್ನ ಪರಿಶೀಲಿಸಿದ ಬಳಿಕ ಕಾಮಗಾರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ದರ್ಗಾ ಕಾಮಗಾರಿಗೆ ಸಮ್ಮತಿ ಸಿಗ್ತಿದ್ದಂತೆ ಹಿಂದೂ ಸಂಘಟನೆಗಳು ಕೆರಳಿ ಕೆಂಡವಾಗಿವೆ. ಯಾವುದೇ ಕಾರಣಕ್ಕೂ ಕಾಮಗಾರಿಗೆ ಅವಕಾಶ ಕೊಡಲ್ಲ, ಕಾನೂನು ಹೋರಾಟ ಮಾಡ್ತೀವಿ ಅಂತ ಸವಾಲ್ ಹಾಕಿದ್ದಾರೆ.
ಇದು ಸುಮಾರು 30 ವರ್ಷದಿಂದ ಹೋರಾಟದಲ್ಲೇ ಬಂದಿದೆ. ಇನ್ನು ಮುಂದಕ್ಕೂ ನಾವು ಹೋರಾಟ ಮಾಡ್ಕೊಂಡೇ ಹೋಗ್ತೀವಿ. ನಾವಿಲ್ಲ ಅಂದರೂ ನಾವೇ ನೆಕ್ಸ್ಟ್ ಬರೋ ಅಂಥ ನಮ್ಮ ಯುವಕರು ಏನಿದ್ದಾರೆ ಅವರು ಸಹ ಹೋರಾಟ ಮಾಡಿ ಈ ಜಾಗನ ಮತ್ತೆ ನಾವು ಹಿಂದೂಗಳ ವಶಕ್ಕೆ ಪಡ್ಕೊಂಡೇ ಪಡ್ಕೊತೀವಿ.
ಒಟ್ನಲ್ಲಿ ಹಿಂದೂ ದರ್ಗಾ ಕಾಮಗಾರಿ ಫೈಟ್ ತಾರಕಕ್ಕೇರಿದ್ದು ಕಾನೂನು ಸಮರಕ್ಕಿಳಿತಾರ ಕಾದು ನೋಡಬೇಕು. ಯೋಗೀಶ್ ಕಾಮೇನಹಳ್ಳಿ, News 18 Chikkamagaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.